ಇದು ನಿಮ್ಮ ಫಸ್ಟ್ ವ್ಯಂಗ್ಯಚಿತ್ರ.
ಫಸ್ಟ್
ಇದು ಎಷ್ಟನೇ ಇಸ್ವಿಯಲ್ಲಿ ಆಯ್ತು ಸರ್?
ಅದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತುಷಾರದಲ್ಲಿ ಬಂದದ್ದು.
ಈಗ ನೀವು ಚಿತ್ರ ಮಾಡಿ ತುಷಾರ್, ಈಗ ಬಂದು ನೀವು ಹತ್ತು ಸಾವಿರ ಚಿತ್ರಗಳನ್ನು ಬರೆದಿದ್ದೀರಿ.
ಒಟ್ಟು ಸಾವಿರ ಹತ್ತು ಸಾವಿರ.
ಹಾಂ ಹಾಂ
ಈಗ ಪ್ರ ಹವ್ಯ ವೃತ್ತಿಪರರಿಗೆ ಮೂವತ್ತು ಚಿತ್ರ ಪ್ರಕಟ ಆಗ್ತದೆ, ನನ್ನ ಸುಮಾರು ಹದಿನೈದು ಇಪ್ಪತ್ತು ಪ್ರಕಟವಾಗ್ತದೆ.
ಹಾಂ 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 ಹಾಂ
ಒಂದು ಹವ್ಯಾಸಿ ವ್ಯಂಗ್ಯ ಚಿತ್ರಕಾರನಿಗೆ ಹೈಯೆಸ್ಟ್ ಇದು.
ಅಯ್ಯೋ ಸರ್, ಹಾಗೆ ಬನ್ನಿ.
ಹಾಂ, ಆದ್ದರಿಂದ ನಂದು ಆ ಲೆವೆಲ್ಗೆ ಬಂತು. ಅದು ನಡುವೆ ಸ್ವಲ್ಪ ನಾನು ಮಾಡಿರಲಿಲ್ಲ ಚಿತ್ರ, ಆದರೂ ಅದನ್ನು ಮುಂದುವರಿಸ್ಕೊಂಡು.
ಹಾಂ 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 ಇದೆಲ್ಲ ನಿಮ್ಮ ಚಿತ್ರಗಳು.
ಹೌದು
ನಿಮ್ಮ ವಸ್ತು ಹೆಚ್ಚು ಕೌಟುಂಬಿಕ ಹಿನ್ನೆಲೆಯದ್ದೆಲ್ಲ. ಕಾರ್ಟೂನ್ ಈ ಪ್ರೈಸು ಬಂದಿದೆ ಕೆಲವೆಲ್ಲ.
ಹೌದು ಹೌದು. ಇದು ನಮ್ಮ ಮ್ಯಾಗ್ಝಿನ್, ಜಯಂಟ್ ಮ್ಯಾಗ್ಝಿನ್ ಅಂತ ಮಾಡ್ತಿದ್ದು.
ಹ್ಞೂ ಜಾಯಿಂಟ್. ಹಾಂ ಹಾಂ
ಅದರಲ್ಲಿ ಬಹುಮಾನ ನನಗೆ ಬರುವುದು. ಅಂದರೆ ಕಾರ್ಟೂನಿಸ್ಟ್ಗಳ ಬಹಳ ಕಮ್ಮಿ ಇದೆ.
ಹಾಂ ನೀವು ಸುರತ್ಕಲ್ ಗೋವಿಂದಾಸ್ ಕಾಲೇಜಲ್ಲಿ ಸಹ ಬಹುಮಾನ ಬಂದಿದೆ ನಿಮಗೆ.
ಕಾಲೇಜಲ್ಲಿರುವಾಗ ಒಂದು ಕಾಂಪಿಟಿಷನ್ ಆಯಿತು, ಎಮರ್ಜೆನ್ಸಿ ಎ ಬ್ಲೆಸ್ಸಿಂಗ್ ಅಂತ.
ಹಾಂ ಹಾಂ ಹಾಂ
ಅದರಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂತು.
ಹಾಂ
ಆ ಟೈಮಲ್ಲಿ ಹರಿಣಿ ಮತ್ತು ತುಕಾರಾಮ್ ಶೆಟ್ಟಿ ಅಂತ ನೆನಪಿರ್ಬೇಕು, ಗೋವಿಂದಾಸ್ ಕಾಲೇಜಿನಲ್ಲಿ ಆಗಿದೆ, ರೋಟರಿ ಕ್ಲಬ್ ಯಾರೋ ಮಾಡಿದ್ದು.
ಹಾಂ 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 ಹಾಂ
ಅದರಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂದಿತ್ತು. ಆ ಚಿತ್ರ ನನ್ನ ಹತ್ರ ಇಲ್ಲ ಈಗ. ಮತ್ತು ಆ ಕಾರ್ಟೂನಿಗೆ ಆಗ ಮಾಡಿದ ಒಂದು ಮೊದಲ ಇದು ಸಾವಿರದ ಒಂಬೈನೂರ ಎಪ್ಪತ್ತೈದು ಇರ್ಬೋದು ಅದು.
ಹಾಂ ಹಾಂ
ಆ ಟೈಮಲ್ಲಿ ಅದು ಮಾಡಿದ್ದಾರೆ. ಅದರಲ್ಲಿ ನಾನು ಮಾರ್ಕಾಂಡೇಯ ಶಿವಲಿಂಗವನ್ನು ಅಪ್ಪಿ ಹಿಡಿದದ್ದು, ಅದು ಬ್ಲೆಸ್ಸಿಂಗ್.
ಹ್ಞೂ ಹಾಂ ಪರಿಚಯ.
ಅಂದರೆ ನಾವು ಪಾಸಿಟಿವ್ ಆಗಿ ಬ್ಲೆಸ್ ಮಾಡಿ.
ಹಾಂ ಹಾಂ ಅದಂತ ಅದರಿಂದ ನಿಮಗೆ ಆಸಕ್ತಿ.
ಹೌದು.
ಆಮೇಲೆ ನಿಮ್ಮ ಪೆನ್ಸಿಲ್ ಸ್ಕೆಚ್ಗಳು.
ಮತ್ತು ಈಶ್ವರಯ್ಯ ಅವರು ಶು ಶುಭೋದಯ ಅಂತ ಒಂದು ಕಾಲಮ್ ಶುರು ಮಾಡಿದರು.
ಹಾಂ ಹಾಂ
ಅದು ವಾರದಲ್ಲಿ ಮೂರು ದಿನ ಬರ್ತಿತ್ತು ಉದಯವಾಣಿಯಲ್ಲಿ.
ಯಾವುದರಲ್ಲಿ ಸರ್? ಹಾಂ
ಅದಕ್ಕೆ ನಾನು ರೆಗ್ಯುಲರ್ ಮಾಡಲಿಕ್ಕೆ ಶುರು ಮಾಡಿದೆ.
ಹಾಂ
ಇದು
ಮ್ಯಾಗಝಿನ್ ವಿಭಾಗದಲ್ಲಿ.
ಹಾಂ ಶುಭೋದಯ ಅಂತ ಸ್ಟಾರ್ಟ್ ಆಯಿತು
ಹಾಂ ಹಾಂ ಅದರಲ್ಲಿ ನೀವು ಹಾಂ
ಎಡಿಷನಲ್ಲಿ. ಅದು ರೆಗ್ಯುಲರ್ ಒಂದು ರೆಗ್ಯುಲರ್ ಕಾಲಮ್ ಮಾಡಿ ಮಾಡಿಕೊಂಡು ಕಾರ್ಟೂನು ಈ ಥರ ಒಂದೊಂದು ಕಾಲಮ್ ಸ್ಥಳೀಯ ವಿಷಯಗಳಿಗೆ ನಾನು ಮಾಡ್ತಿದ್ದೆ, ಚಿತ್ರ ಮಾಡ್ತಿದ್ದೆ, ಯಾವುದೇ ವಿಷಯ ಮೇಲೆ ಮಾಡ್ತಿದ್ದೆ.
ಹಾಂ ಕಾರ್ಟೂನ್ ಅದು. ಹಾಂ ಹಾಂ ಎಷ್ಟನೇ ಪೊಸಿಷನ್ ಬಂತು? ಹಾಂ ಹಾಂ ಮಾಡ್ತೇವೆ. ಹಾಂ ಹಾಂ
ಮತ್ತು ಒಳಗೆ ಕೂಡ ಕೆಲವು ವಕ್ರ ನೋಟ ಅಂತ ಒಂದು ಶುರು ಮಾಡಿದರು.
ಹಾಂ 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 ಮಾಡಿದ್ದೀರಿ.
ಹೌದು, ಅಲ್ಲಿ ಸುಮಾರು ಕಾರ್ಟೂನ್ ಪಬ್ಲಿಷ್ ಆಯಿತು.
ಹಾಂ
ನಾವು ಬ್ಯಾಂಕ್ ಹತ್ತಿರ ಉದಯವಾಣಿ ಇರೋದ್ರಿಂದ ಹೋಗಿ ಕೊಡ್ತಿದ್ದೆ.
ಹಾಂ ಅದರಿಂದ ಹ್ಞೂ ಅವರಿಗೆ ಒಳ್ಳೆ ಟೇಸ್ಟ್ ಇದೆಯಲ್ಲ.
ಹೌದು. ಮತ್ತು ಕ್ಯಾ ಮತ್ತು ನಾನು ಕ್ಯಾರಿಕೇಚರ್ಸ್ Caricature ಇಲ್ಲಿ ಬಂದು
ಇದು ನಿಮ್ಮ ಕೆ ಹಾಂ ಹ್ಞೂ
ಫೇಸ್ಬುಕ್ ಅಥವಾ ಇಂಟರ್ನ್ಯಾಷನಲ್ ಕಾಂಪಿಟಿಷನ್ಸ್ ಎಲ್ಲ ಇರ್ತದಲ್ಲ, ಅಲ್ಲಿ ಡಿಟೇಲ್ಡ್ ವರ್ಕ್ ನೋಡಿದೆ.
ಹ್ಞೂ ಹಾಂ ಹಾಂ
ನಾವು ಸುಮ್ಮನೆ ಲೈನಲ್ಲಿ ಮಾಡ್ತಿದ್ದೆ, ಲೈನ್ ವರ್ಕ್ ಎಲ್ಲ ಮಾಡ್ತಿದ್ದೆವು.
ಹಾಂ ಹಾಂ
ಈ ಡಿಟೇಲ್ಡ್ ವರ್ಕ್ ನೋಡಿದ ಮೇಲೆ ಆ ಥರನೇ ಮಾಡಬೇಕಂತ ಒಂದು ಒಂದು ನಮ್ಮ ಚಿತ್ರಕಲೆಯನ್ನು ಉಪಯೋಗಿಸಿ ಕೆಲವು Caricature ಮಾಡಿದೆ.
ಹಾಂ ಹಾಂ ಮಾಡಿ ಇದೆಲ್ಲ ಚೆನ್ನಾಗಿ ಪೆನ್ಸಿಲ್ ಸ್ಕೆಚ್ ಎಲ್ಲ ಮಾಡಿ.
ಇದು ಪ್ರೈಸ್ ಬಂದಿತ್ತು, ವ್ಯಂಗ್ಯ ತರಂಗ.
ಹಾಂ ಯಾವುದರಲ್ಲಿ ಸರ್? ಹಾಂ ಹೆಂಗಿದ್ದಾರೆ.
ನಮ್ಮ
ಅವರು ಇವರಿಗೆ ಕೊಟ್ಟಿದ್ದೆ ನಾನು, ಜಯಶ್ರೀ ಅವರು ಬಂದಿದ್ದರು, ಇದು ಕೂಡ ಕೊಟ್ಟಿದ್ದೆ.
ಹಾಂ
ತಿಮ್ಮಕ್ಕ ಅವರ ಮನೆಯಲ್ಲಿ ಇದೆ ಅಂತೆ, ದೊಡ್ಡ ಫ್ರೇಮ್ ಹಾಕಿ ಇಟ್ಟಿದ್ದಾರೆ ಅಂತ.
ಹ್ಞೂ
ಜಯಂತ ಕಾಯ್ಕಿಣಿಯವರು ಬಂದಿದ್ದರು ನಮ್ಮಲ್ಲಿ.
ಹಾಂ
ಇದೊಂದು ನನ್ನದು ಹವ್ಯಾಸ, ಯಾರಾದರೂ ನಮ್ಮ ವಿಶೇಷ ವ್ಯಕ್ತಿಗಳು ಬರುವಾಗ ಅವರಿಗೆ ಮಾಡಿ ಗಿಫ್ಟ್ ಕೊಡೋದು.
ಹಾಂ ಮಾಡಿಕೊಡ್ತೇವೆ.
ಏನು ಅವರು ಕೊಡುವುದಿಲ್ಲ, ಆದರೆ ಒಂದು
ಇದು ಸ್ಕೆಚ್ ಎಲ್ಲ ಮಾಡಿದ್ದೇನೆ.
ಇದು ಚಾರ್ಕೋಲ್ ಪೆನ್ಸಿಲಲ್ಲಿ ಮಾಡಿದ್ದು ವಿನ್ಸ್ ವಿಲಿಯಂ.
ಇದು ಆಕ್ಚುಲಿ ಮಾಡಿದ್ದೆ. ಹೌದು
ಇದಕ್ಕೆ ಪ್ರೈಸ್ ಬಂತು. ಅನ್ಫೋಲ್ಡ್ ಡ್ರೀಮ್ಸ್ನವರು ಒಂದು ಕಾಂಪಿಟಿಷನ್ ಮಾಡಿದರು ವಿಮಾನದಲ್ಲಿ, ಕೊರೋನಾ ಇದು ಮಾಡಿ ಅದಕ್ಕೆ ಪ್ರೈಸ್ ಬಂತು.
ಹಾಂ ಹೌದೌದು.
ರಾಜನ್ ನಾಗೇಂದ್ರ ನಾಗೇಂದ್ರ ಅವರು, ಸತ್ಯಜಿತ್ ರೇ ಅವರು.
ನಿಮಗೆ ಪರ್ಸನಲಿ ಬೆಸ್ಟ್ ಕ್ಯಾರಿಕೇಚರಿಸ್ಟ್ ಮತ್ತು ಬೆಸ್ಟ್ ಕಾರ್ಟೂನಿಸ್ಟ್ ಅಂತ ಯಾರು ಇದ್ದಾರೆ?
ಬೆಸ್ಟ್ ಕಾರ್ಟೂನಿಸ್ಟ್ ನನ್ನ ತಮ್ಮನೇ, Caricature ಕ್ಯಾರಿಕೇಚರಿಸ್ಟ್
ತಮ್ಮನ ಏ ಕ್ಯಾರಿ ಯಾರು ತಮ್ಮ ಅಂದರೆ ಎರಡು ತಮ್ಮಂದಿದ್ರೆ ಪ್ರಕಾಶ್.
ಪ್ರಕಾಶ ಪ್ರಕಾಶ ಬೆಸ್ಟ್ ಕ್ಯಾರಿಕೇಚರಿಸ್ಟ್.
ಹಾಂ
ಅಂದರೆ ಅದ್ರ ಒಂದು ಲಕ್ಷ ಎಲ್ಲ ಮಾಡುವಾಗ ಹಾಗೆ ಬಂದುಬಿಡ್ತದೆ ಅದು ಮೋಸ್ಟ್ಲಿ ಬರೀ ಲೈನಲ್ಲಿ ಅಥವಾ ಅದನ್ನು ವಿರೂಪ ಅಥವಾ ತುಂಬ ಆಕರ್ಷಕವಾಗಿ ತೋರಿಸುವ ಒಂದು ಕಲೆ ಅವನಿಗೆ ಬಂದಿದೆ.
ಹಾಂ ಹ್ಞೂ ಹಾಂ ಹಾಂ ನೀವು ಯಾಕೆ ಅದನ್ನು ಮಾಡಿಲ್ಲ?
ನಾವು
ನೀವು ಮಾಡ್ತೀರಾ ಸ್ಪಾಟಲ್ಲಿ?
ಲೈನ್ ಆನ್ the spot ಮಾಡಿದ್ದೇನೆ.
ಹಾಂ
ಆನ್ the spot ನಾವು ಆಳ್ವಾಸಲ್ಲೆಲ್ಲ ಇರುವಾಗ ಮಾಡಿದ್ದೇನೆ.
ಹಾಂ ಹಾಂ ಇದು ನಿಮ್ಮ
ಶಂಕರ್
ಹಾಂ ಶಂಕರ್ನ
ಮಾರ್ಕ್ ಫೇಸ್ಬುಕ್ ಇದು
ಹ್ಞೂ ಮಾಡ್ತೀರ.
ಚಾರ್ಕೋಲ್ ಪೆನ್ಸಿಲಲ್ಲಿ ಸುಮಾರು ಮಾಡಿದೆ. ಈ ರಫ್ ಇದು ಪ್ರೈಸ್ ಬಂದಿತ್ತು.
ಹ್ಞೂ ನೀವು ವಿದ್ಯಾರ್ಥಿಗಳಿಗೆ ಏನು ಸಲಹೆ ಕೊಡ್ತೀರಿ ಚಿತ್ರ ಬರೆಯುವಾಗ?
ಅಬ್ದುಲ್ ಕಲಾಂ. ಹ್ಞೂ
ಬರ್ದು ಬರ್ದು ಮಾಡ್ಬೇಕು ಅಂತ ಹೇಳ್ತೀರಾ ಅಥವಾ ಏನು ಅವ್ರಿಗೆ ಅಭ್ಯಾಸ ಹಾಂ ಹಾಂ ಮಾಡಬೇಕು.
ತುಂಬ ಅಭ್ಯಾಸ ಮಾಡಬೇಕು ಹೌದು, ಬೇರೆ ಚಿತ್ರಗಳನ್ನು ನೋಡಿ ತುಂಬ ಅಭ್ಯಾಸ ಮಾಡಬೇಕು. ಒಬ್ಬ ಪ್ರಖ್ಯಾತ ಚಿತ್ರಕಾರನ ಚಿತ್ರಗಳನ್ನು ನೋಡಬೇಕು.
ಹಾಂ ಚಿತ್ರವನ್ನು ನೋಡಬೇಕಾ?
ಯಾವುದು ಒಳ್ಳೆ ಚಿತ್ರಗಳನ್ನು ಅದನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಅವರು ಚಿತ್ರ ಬರಿಬೇಕು.
ಹಾಂ
ಅಥವಾ ಬರೀ ಅವರಷ್ಟಕ್ಕೆ ಮಾಡಿದರೂ ಆಗುವುದಿಲ್ಲ, ರೆಫರೆನ್ಸ್ ಬೇಕೇ.
ಹಾಂ ಆಗೋದಿಲ್ಲ. ಹಾಂ ಬೇಕು.
ಆಮೇಲೆ ನಿಮ್ಮದೇ ಶೈಲಿಯಲ್ಲಿ ನೀವು ಹೋಗ್ಬೋದು.
ಹ್ಞೂ ಹೌದಾ?
ಫಸ್ಟಿಗೆ ನಿಮಗೆ ಹಾಗೆ ಮಾಡಲಿಕ್ಕೆ ಆಗುವುದಿಲ್ಲ, ಒಳ್ಳೆ ಚಿತ್ರಕಾರ ಆಗಲಿಕ್ಕೆ ಆಗುವುದಿಲ್ಲ.
ಹಾಂ ಹೌದು. ಇದೆಲ್ಲ ಭಾಳ ಚೆನ್ನಾಗಿದೆ ಚಿತ್ರ.
ಹೌದು, ನಾನು ಪೆನ್ಸಿಲ್ ವರ್ಕ್ ಭಾಳ ಕೆಲಸ ಮಾಡಿದ್ದೇನೆ.
ಹಾಂ ನೀವು ಈ ಹರಿಣಿಯಾಗೆ ಪತ್ರಿಕೆಯಲ್ಲಿ ಹೆಚ್ಚು ಅವಕಾಶ ಇಂಥ Caricature ಎಲ್ಲ ಮಾಡಲಿಕ್ಕೆ?
Caricature ಎಲ್ಲೂ ಪಬ್ಲಿಷ್ ಮಾಡಲಿಕ್ಕೆ ಆಗಲಿಲ್ಲ.
ಹಾಂ ಹಾಂ
ಅದು ಒಬ್ಬೊಬ್ಬ ಸುಧಾದಲ್ಲಿ ಒಮ್ಮೊಮ್ಮೆ ಆಗಿದೆ, ಕೆಲವರು ಅಬ್ಜೆಕ್ಷನ್ ಮಾಡಿದರು ಅದು ಕ್ಯಾರ್ ಕಾರ್ಟೂನ್ ಅಲ್ಲ ಅಂತ.
ಹಾಂ ಯಾಕೆ? ಹಾಂ ಹಾಂ
ಬರೀ ಅದನ್ನೇ ಹಾಕಿ ಯಾವುದೋ ಒಂದು ಮಾಡಿದ್ದೆ, ಅದಕ್ಕೆ ಅಬ್ಜೆಕ್ಷನ್ ಬಂತು.
ಹಾಂ ಇದೇನು ಅವಾರ್ಡ್ ಬಂದದ ಹಿಂದೆ ಅಡಿಯಲ್ಲಿ ಕಡಿಯಲ್ಲಿ?
ಮತ್ತು ನಾನು ಹಾಂ ಇದು ನಾವು ಒಂದು ಎಕ್ಸಿಬಿಷನ್ ಮಾಡಿದ್ದೆವು, ನಾನು ಮತ್ತು ನನ್ನ ತಮ್ಮ.
ಹಾಂ ಹಾಂ ಹರಿಣಿಯಾದ.
ಹೌದು, ವಾಟರ್ ಇನ್ ವಾಟರ್ ಕಲರ್ ಮತ್ತು ಅವನದು Caricature.
ಹಾಂ ಜಲವರ್ಣ.
ಎರಡು ಸಾವಿರದ ಎರಡು ಸಾವಿರದ ಮೂರರಲ್ಲಿ ಮಾಡಿದ್ದು.
ಹಾಂ
ಈ ಇದು ಒಂದು ವಾರನ ಮಾಡಿದೆ, ಮತ್ತೆ ಅದನ್ನ ಅದನ್ನೇ ಎಕ್ಸ್ಟೆಂಡ್ ಮಾಡಿ ನಾವು ಭಾಳ ಚೆನ್ನಾಗಿ ಪಬ್ಲಿಸಿಟಿ ಸಿಕ್ಕಿದ್ದು ಹೈಯೆಸ್ಟ್.
ಹಾಂ ಮಾಡಿ. ನೀವು ಬೆಂಗಳೂರಲ್ಲಿ ಹತ್ತು ವರ್ಷ ಏನೋ ಇದ್ರಲ್ವ?
ಹದಿಮೂರು ವರ್ಷ ಇದ್ದೆ.
ಹಾಂ, ಆಗ ನೀವು ಅಲ್ಲಿ ಕಾರ್ಟೂನಿಸ್ಟ್ ಯಾರು ಸಿಕ್ಕಿಲ್ಲ ನಿಮಗೆ?
ಹಾಂ, ಕಾರ್ಟೂನು ಇದಕ್ಕೆ ಹೋಗಿದ್ದೆ ನಾವು, ಸಮ್ಮೇಳನ ಒಂದು ಯಾವುದೋ ಒಂದು ಆಗಿತ್ತಲ್ಲ, ಅದಕ್ಕೆ ಹೋಗಿದ್ದೆ.
ಹಾಂ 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 ಹೋಗಿದೆ ಅಷ್ಟೆ,
ಮತ್ತು ಅಲ್ಲಿ ಒಂದು ಪ್ರೈ ಅವಾರ್ಡ್ ಕೂಡ ನಂಗೆ ಬಂತು, ಕಲಾ ಅಕಾಡೆಮಿ ಅಂತ ಅವಾರ್ಡ್.
ಬಂದಿದೆ.
ಅದು ಫೋಟೋ ಅದರಲ್ಲಿ ಇದೆ ನಮಗೆ.
ಹಾಂ ಹಾಂ ಜಲ ಹಾಂ ಕಲಾ ಮಾಡಿ.
ಬ್ಯಾಂಕ್ ಕಲಾ ಅಕಾಡೆಮಿ ಅಂತ ಅವರು ಕೊಡುವ ಅದು. ಇದು ಈ ಭೂಮಿ ನಮ್ಮದು ಅಂತ ಒಂದು ಮಾಡಿದೆವು.
ಹಾಂ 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 ಪರಿಸರದ
ಈ ಭೂಮಿ ನಮ್ಮದು ದುಂಡ್ ಪರಿಸರ ದುಂಡಿರಾಜ್ ಅದನ್ನು ಇನಾಗ್ರೇಷನ್ ಮಾಡಿದ್ರು ಅಂತೇಳಿ ನಮ್ಮ ಕಾರ್ಟೂನಿಸ್ಟ್ ಎಲ್ಲ ಬಂದು ಅಮೃತ್ ವಿಠಲ್ ಎಲ್ಲ ಬಂದಿದ್ದು.
ಹಾಂ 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 ಜಲ ಹಾಂ.
ಬೇರೆ ಬೇರೆ ಕಾರ್ಟೂನಿಸ್ಟ್ ಕರೆದು ಮಾಡಿದ್ರು.
ಮತ್ತು ನೀವು ಲಕ್ಷ್ಮಣ್ ಅವರ ಶಿಬಿರಕ್ಕೆ ಹೋಗಿದ್ರಿ ನೀವು?
ಅಲ್ಲಿ ನಾನು ಹೋಗಲಿಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ.
ಹಾಂ ಹಾಂ ಹಾಗೆ ನಿಮಗೆ ಬ್ಯಾಂಕಿನಲ್ಲಿ ಎಷ್ಟು ಪ್ರೋತ್ಸಾಹ ಸಿಕ್ಕಿತ್ತು ನಿಮಗೆ?
ಅಂದರೆ ಬ್ಯಾಂಕಲ್ಲಿ ಇರುವಾಗೆಲ್ಲ ಆಗಲಿಲ್ಲ. ಜೇಮ್ಸ್ ವಾಸ್ ಎಲ್ಲ ಹೋಗಿದ್ರು. ಹೌದು, ಬ್ಯಾಂಕಿನವರು ವಿಜಯನ ಶೆಣೈ ಬಂದ ಮೇಲೆ ನನಗೆ ಕಾರ್ಟೂನ್ ಮಾಡಲಿಕ್ಕೆ ಮತ್ತು ಅಡ್ವರ್ಟೈಸ್ಮೆಂಟ್ ಹೋರ್ಡಿಂಗ್.
ಹಾಂ ಅವರು ಅವರು ಸಿಂಡಿಕೇಟ್ ಬ್ಯಾಂಕಲ್ಲೇ ಇದ್ದವರು ಅವರು.
ಹೌದೌದು, ಹಸ್ತಶಿಲ್ಪ ಎಲ್ಲ ಮಾಡಿದರು.
ಹಾಂ ಹಾಂ ಮಾಡಿದ್ರು ಅದೇ.
ಅವರ ವೈಫ್ ಕೂಡ ವಿಜಯ ಸಿಂಡಿಕೇಟ್ ಬ್ಯಾಂಕ್ ಅವರು ಪ್ರೋತ್ಸಾಹ ಕೊಟ್ಟರು.
ಹಾಂ ಇದ್ರೆ ಅವರು ನಿಮಗೆ ಪ್ರೋತ್ಸಾಹ ಕೊಟ್ಟರು. ಹಾಂ ಹಾಂ ಹ್ಞೂ
ಮತ್ತು ಬ್ಯಾನರಲ್ಲಿ, ಹೋರ್ಡಿಂಗಲ್ಲಿ ಎಲ್ಲ ಕಾರ್ಟೂನ್ ಬರ್ತಾಯಿತ್ತು. ಆಗ ನಮ್ಮ ಚೇರ್ಮನ್ ಕೂಡ ನನ್ನನ್ನು ಕರೆದು, ಕೃಷ್ಣಮೂರ್ತಿ ಅಂತ ಚೇರ್ಮನ್, ನನ್ನನ್ನು ಕರೆದು ಬಳ್ಳಿ ಬೆಳ್ಳಿ ಲೋಟ ಎಲ್ಲ ಕೊಟ್ಟಿದ್ದಾರೆ.
ಯಾರು ಚೇರ್ಮನ್ ಆಗಿದ್ರು? ಹಾಂ ಕೊಟ್ಟಿದ್ದಾರೆ.
ಅದು ಹೋರ್ಡಿಂಗಲ್ಲಿ ಕೆಲವು ಪೊಲಿಟಿಕ್ಸ್ ಇದು ಮಾಡಿ
ಹ್ಞೂ ನೀವು ಸೇರುವಾಗ ಕ್ಲರ್ಕಾಗಿ ಸೇರಿ.
ಕ್ಲರ್ಕ್ ಆಗಿ ಸೇರಿ ಮತ್ತೆ ಇದು ಆರ್ಟಿಸ್ಟ್ ಅಂತ ಗೊತ್ತಾಯ್ತು ಅವರಿಗೆ.
ಹಾಂ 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 ಆರ್ಟಿಸ್ಟ್ ಇದರಲ್ಲಿ.
ಹಾಗೆ ರಿಟೈರ್ಡ್ ಆಯಿತು. ಮೂವತ್ತಾರು ವರ್ಷ ಸೇವೆ ಮಾಡಿದ್ದೇನೆ.
ಹಾಂ ಹಾಂ ನಿಮ್ಮದು ಬೇರೆ ಏನಾದ್ರು ಹೇಳಲಿಕ್ಕಿದೆಯಾ? ಇದು ನೀವು
ನಾನು ಕಾರ್ಟೂನ್ ಮಾಡುವ ಮೊದಲು ಹೀಗೆ ಇರ್ತದೆ ಅದು.
ಹಾಂ
ಈಗ ಅದರಲ್ಲಿ ಅದನ್ನು ಫೈನಲ್ ಮಾಡಿದ ಆಗ ತೋರಿಸಿದೆ ಅಲ್ಲ, ಹಾಗೆ ಆಗ್ತದೆ.
ಹಾಂ ಅದು ಹಾಗೆ ಅದು ನೀವು ಒಂದು ಚಿತ್ರವನ್ನು ಎಷ್ಟು ಸತಿ ಬರಿತೀರಿ? ಈಗ ರಫ್ ಆಗಿ ಎರಡು ಮೂರು ಸತಿ ಬರೆದು ನೀವು ಮಾಡ್ತೀರಿ?
ಹಾಂ, ಒಂದು ಪೆನ್ಸಿಲ್ ಪೆನ್ಸಿಲ್ ಸ್ಕೆಚ್ ಹಾಕ್ತೇನೆ, ಆಮೇಲೆ ಪೆನ್ನಲ್ಲಿ ಫೈನಲ್ ಮಾಡ್ತೇನೆ.
ಹಾಂ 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 ಮಾಡ್ತೀರಿ.
ಇತ್ತೀಚೆಗೆ ಐಪ್ಯಾಡಲ್ಲಿ ಕೂಡ ಮಾಡ್ತೇನೆ.
ಹಾಂ ಮಾಡ್ತೀರಿ.
ಹೌದೌದು, ನೋಡಿ ಡ್ರಗ್ ಇದರಲ್ಲಿ ಡ್ರಗ್ ಅಡಿಕ್ಷನ್ ಕಾಂಪಿಟೇಷನ್ಗೆ ಹೈಯೆಸ್ಟ್ ನಾನು ಪಾರ್ಟಿಸಿಪೇಟ್ ಮಾಡ್ತೇನೆ ಆದಷ್ಟು.
ಹಾಂ ಡ್ರಾಗಿಂಗ್ ಹಾಂ ಮಾಡಿದ್ದೇನೆ. ನೀವು ಇಂಟರ್ನ್ಯಾಷನಲ್ ಬಹುಮಾನ ಇದಕ್ಕೆಲ್ಲ ಹಾಂ ಹಾಂ ಬಂದಿದೆ.
ಅನ್ಫೋಲ್ಡ್ ಡ್ರೀಮ್ಸ್, ಹೌದು, ಅನ್ಫೋಲ್ಡ್ ಡ್ರೀಮ್ಸ್ ಇದು ಥರ್ಡ್ ಪ್ರೈಸ್ ಬಂದಿತ್ತು ಅನ್ಫೋಲ್ಡ್ ಡ್ರೀಮ್ಸ್ನವ್ರದ್ದು.
ಹಾಂ ಹ್ಞೂ
ಎ ಐ ವಿರುದ್ಧ ಮ್ಯಾನ್ ಹ್ಯೂಮನ್ ಅಂತ ಒಂದು ಇತ್ತು, ಅದು ಫ ಥರ್ಡ್ ಪ್ರೈಸ್ ನನಗೆ ಬಂದಿತ್ತು.
ಹಾಂ
ಆಮೇಲೆ ಕ್ಯಾರಿಕೇಚರ್ಗೆ ತುಂಬ ಪ್ರೈಸ್ ಬಂದಿತ್ತು.
ಹ್ಞೂ ಹ್ಞೂ
ಸೋನು ಸೂದ್, ಜಾನಿ ಲಿವರ್ ಮತ್ತು ಕೆಲವು ಬಂದಿತ್ತು. ಮತ್ತು ಕಾರ್ಟೂನ್ ವಾಚ್ನವರು ಆ ದಿವಸ ರಾಷ್ಟ್ರ ಪ್ರಶಸ್ತಿ, ಅದರಲ್ಲಿ ಎಲ್ಲ ಸ್ಪೆಷಲ್ ಪ್ರೈಸ್ ಬಂದಿದೆ.
ಹ್ಞೂ ಅಲ್ಲಿ ಹಾಕಿ
ಅವರು ಫಸ್ಟ್ ಸೆಕೆಂಡ್ ಎಲ್ಲ ಹಿರಿಯ ವ್ಯಂಗ್ಯಚಿತ್ರ ಅಂದರೆ ನ್ಯಾಷನಲ್ ಲೆವೆಲಲ್ಲಿ ತುಂಬ ಚೆನ್ನಾಗಿ.
ಬಂದಿದೆ.
ಹೈದರಾಬಾದಲ್ಲಿ ತುಂಬ ಕಾರ್ಟೂನಿಸ್ಟ್ ಇದ್ದಾರೆ, ಆಂಧ್ರ ಪ್ರದೇಶದಲ್ಲಿ ಮತ್ತು ಕೇರಳದಲ್ಲೂ ಇದೆ, ಅವರಿಗೆಲ್ಲ ಹೋಗ್ತದೆ.
ಹಾಂ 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 ಹಾಂ
ಆದರೆ ಅದರಲ್ಲಿ ಒಂದು ಪ್ರೈಸ್ ಬರುವುದೇ ದೊಡ್ಡದು, ಹತ್ತು ಪ್ರೈಸ್ ಇರ್ತದೆ.
ಹಾಂ
ವಿಶೇಷ ಪ್ರ ಬಹುಮಾನ ಐದು ಸಾರಿ ಬಂದಿದೆ.
ಐದು ಸತಿ ಬಂದ.
ಹೌದು
ಅದರಲ್ಲಿ ಆರ್ಥಿಕವಾಗಿ ಸಹ ಬಂದಿರ್ಬೇಕು ಅದರಲ್ಲಿ, ಅದು ಅದು ತುಂಬ ಬಂದಿದೆ.
ಹೌದು ಹೌದು, ಒಂದು ಸಾವಿರ ಇರ್ತದೆ, ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಕಾರ್ಟೂನ್.